ಅವತ್ತೇನಾತಂತಂದ್ರೆ ರೀ, ನನ್ಗೆ ರೇಖಾನ ನೋಡ್ಬೇಕಂತ ಭಾಳ ಅನ್ನಿಸ್ತ್ರಿ. ಹಾಗಾಗಿ ನಾನು ನಮ್ಮ ಮನೆಯೊಳಗೆ ನಮ್ಮ ಅಪ್ಪ ಹೋಗಿ ಹೇಳಿ ಅವ್ರ ಊರಿಗೆ ಹೋದೆ ರೀ. ರೇಖಾಗ ಕಾಲ್ ಮಾಡಿದೆ, ನಾನು ಹಿಂಗೆ ನಿಮ್ಮ ಊರಿಗೆ ಆಡಿಟ್ ಸಂಬಂಧ ಬಂದೇನಿ, ಮನೆಗೆ ಬರ್ತೇನಿ ಅಂತ ಹೇಳಿ. ಅಕ್ಕಿ ಇಲ್ಲ, ಇವತ್ತು ಅಪ್ಪ ಅವ್ವ ಮನ್ಯಾಗಿಲ್ಲ, ದೇವ್ರಿಗೆ ಹೋಗ್ಯಾರ, ಅಣ್ಣನೂ ಅಂಗಡಿಗೆ ಹೋಗ್ಯಾನ, ಯಾರೂ ಇಲ್ದಾಗ ಮನೆಗೆ ಬರಕ್ಕೆ ಹೋಗ್ಬೇಡ್ರಿ, ನಮ್ಮ ಅಪ್ಪ ಅವ್ವ ಬಂದ್ಮೇಲೆ ಬರ್ರಿ ಅಂತ ಅಂದ್ಲು. ಸರಿ ಮತ್ತೇನು ಮಾಡೋದು ಅಂಥೇಳಿ ಬಂದಿದ್ದಕ್ಕಂತರೂ ಆಕಿನ ಭೇಟಿಯಾಗಕ್ಕೆ ಸಿಗಲಿಲ್ಲ. ಹಂಗಾರೆ ವಿಡಿಯೋ ಕಾಲ್ ಮಾಡಿನಾರ ಮುಖ ತೋರಿಸು ಅಂತ ಕೇಳ್ಕೊಂಡೆ. ಅಷ್ಟೊತ್ತಿಗೆ ಯಾರೋ ಹೊರಗಡೆಯಿಂದ ಯಾರದಿರಿ ಮನಿಯೊಳಗೆ ಅಂತ ಕರ್ದಂಗಾತ್ರಿ. ಅವಾಗ ರೇಖಾ ಏನಂತ ಅಂದ್ಲು, ಯಾರೋ ಬಂದಾರ್ರಿ, ಅವ್ರನ್ನ ಕಳಿಸ್ ಬಂದು ನಿಮ್ಗೆ ಕಾಲ್ ಮಾಡ್ತೇನೆ ಅಂತ ಅಂದ್ಲು. ಇಲ್ಲ, ನೀನು ವಿಡಿಯೋ ಕಾಲ್ ಮಾಡಿ ಈಗ ನನಗೆ ಮಾತಾಡ್ಕೊತಾನ ಹೊರಗೆ ಹೋಗು ಅಂತ ಹೇಳಿದೆ ರೀ. ಆಕಿ ನನ್ನ ಜೊತೆ ಮಾತಾಡ್ಕೊತಾನ ಹೊರಗೆ ಹೋದ್ಲು ರೀ. ಹೊರಗೆ ಒಂದು ವಿಚಿತ್ರವಾದ ಹೆಣ್ಮಗಳು ನಿಂತಿದ್ಲು ರೀ. ಆ ಹೆಣ್ಮಗಳು ನಿನಗೆ ಹೆಂಗೆ ಕಾಣಿಸಿದ್ಲು ಅಂದ್ರೆ ರೀ, ಆಕಿ ನೋಡಿದ ಕೂಡಲೇ ರೇಖಾ ಒಂದು ರೀತಿ ಒಳಗೆ ಗಾಬರಿ ಆದ್ಲು ರೀ. ಅದಕ್ಕೆ ನಾನು ರೇಖಾಗೆ ಹೇಳ್ದೆ, ಇಷ್ಟು ಹೆದ್ರಿ ಅಂತ ಅಂದ್ರೆ ಯಾರ ಮುಖ ಅದು ತೋರಿಸು ಅಂತ ಅಂದೆ ರೀ. ಆಕೆ ಆ ಕಡೆ ಮುಖ ನನಗೂ ತೋರಿಸಿದ್ಲು ರೀ, ಯಾರು ಬಂದಾರ ಅಂತಂದು ಹೇಳಿ. ನನಗೂ ಆ ಹೆಣ್ಮಗಳು ಒಂಥರ ವಿಚಿತ್ರ ಅನ್ಸಿದ್ಲು ರೀ. ಅಷ್ಟಲ್ಲ, ಒಂದು ಸ್ವಲ್ಪ ಹೆದರಿಕೆ ಬರೋಂಗಿದ್ಲು ರೀ. ಹ್ಞೂ, ಹೆಂಗಿದ್ಲಪ್ಪ ಆಕಿ ನೋಡಾಕ? ನೋಡಾಕ ರೀ ಆಕಿ ಕಪ್ಪ ಸೀರೆ ಉಟ್ಕೊಂಡಿದ್ಲು ರೀ. ಒಂಥರ ಕೂದ್ಲ ಬಾಯ್ಕಟ್ ಇತ್ತು ರೀ. ಅಂದ್ರೆ ನಿಂಗೆ ಗ್ಯಾರಂಟಿ ಇಲ್ಲ? ಇಲ್ಲ ಇಲ್ಲ ರೀ, ಆಕಿಂದ ಕೂದ್ಲ ಉದ್ದ ಕೂದ್ಲ ಇರ್ಲಿಲ್ಲ ರೀ, ಸಣ್ಣ ಕೂದ್ಲಾನೇ ಇದ್ದು. ಹ್ಞೂ, ಆಮೇಲೆ ಏನಂತ ಹೇಳಿ. ಅದಕ್ಕೆ ನಾನು ಆಕಿಂದ ಹೆಂಗಾರ ಆಗಲಿ ಅಂತ ಹೇಳಿ ಒಂದು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡೆ ರೀ ಮೊಬೈಲ್ ಒಳಗೆ. ಆಮೇಲೆ ಇದ್ದಕ್ಕಿದ್ದಂಗೆ ನೆಟ್ವರ್ಕ್ ಹೋತು, ರಿಟರ್ನ್ ಕಾಲ್ ಮಾಡಿದೆ. ಅದು ನಾರ್ಮಲ್ ಕಾಲೇ ಮಾಡಿದ್ದೆ ರೀ, ವಿಡಿಯೋ ಕಾಲು ನೆಟ್ವರ್ಕ್ ಪ್ರಾಬ್ಲಮ್ ಐತಿ ಅಂತ ಅನ್ನಿಸ್ತು ನಂಗೆ, ಹಾಗಾಗಿ ನಾರ್ಮಲ್ ಕಾಲ್ ಮಾಡಿದೆ. ಆವಾಗ ಈಕಿ ರೇಖಾ ಜೋರಾಗಿ ಚೀರ್ಕೊಂಡ್ಲು, ನನ್ಗೆ ಈಕಿ ಏನೋ ತ್ರಾಸ ಆಗೈತಿ, ಈಕಿಗ ಏನೋ ಮಾಡ್ಯಾರ ಅಂತಂದು ಹೇಳಿ ಪಟ್ನ ಬರಾಕ್ ಹೋದೆ ರೀ. ಓ, ಅಂದ್ರೆ ನೀ ಫೋನ್ಯಾಗ ಆಕಿನ ಜೊತೆ ಮಾತಾಡ್ಬೇಕಾರೆ ಇದೆಲ್ಲ ಆಗೈತಂತ ಹೇಳ್ತಿ? ಹಾಂ ರೀ, ಹೌದ್ರಿ ಸಾಹೇಬ್ರ. ಮತ್ತೆ ಯಾಕೆ ಬರ್ಲಿಲ್ಲಪ್ಪ ನೀನು? ಎಲ್ಲ ವಿಷಯ ಗೊತ್ತಿದ್ದು ನಿನ್ನ ಮೊಬೈಲ್ ಸ್ವಿಚ್ ಆಫ್ ಆತು, ನೀನು ಆ ಹುಡುಗಿನ ನೋಡಾಕೂ ಬರಲಿಲ್ಲ. ಆ ಹುಡುಗಿಗ ಫೋನ್ ಮಾಡೋದಿರಲಿ, ಅವ್ರ ಅಪ್ಪ ಅವಾಗರ ಫೋನ್ ಮಾಡಿ ತಿಳಿಸ್ಬೇಕಿತ್ತಲ್ಲ. ಹೌದಲ್ರಿ ಅಳ್ಯಾರ, ಅಂದ್ರೆ ರೇಖಾ ಹೇಳಿದ್ಲಲ್ರಿ ಮನ್ಯಾಗ ಯಾರೂ ಇಲ್ಲ ಅಂತ ಹೇಳಿ. ಹಾಗಾಗಿ ನಾನು ದೌಡ್ ಬಂದಕಿನ್ನ ದವಾಖಾನಿಗೆ ಅಡ್ಮಿಟ್ ಮಾಡ್ಬೇಕಂತ ಹೇಳಿ ಬರಾಕತ್ತಿದ್ದೆ ರೀ. ನಾನು ಬೈಕ್ ಮೇಲೆ ಇದ್ನಲ್ರಿ, ಸ್ವಲ್ಪ ಸ್ಪೀಡ್ ಇದ್ದಿದ್ದಕ್ಕೆ ನಾನು ಹೋಗಿ ಅಲ್ಲೇ ಮರಕ್ಕೆ ಗುದ್ಬಿಟ್ಟೆ. ಆವಾಗ ನನ್ನ ತಲೆ ಹೊಡೆದು ಬಿದ್ದಿದ್ರಿ. ಆಮೇಲೆ ನನಗೆ ಎಚ್ಚರ ತಪ್ಪು ಬಿಡ್ತ್ರಿ. ಕಣ್ಣು ಬಿಟ್ಟಾಗ ದವಾಖಾನೆ ಒಳಗೆ ಯಾರೋ ಅಡ್ಮಿಟ್ ಮಾಡಿದ್ರು. ನಿನಗೆ ಹಿಂಗಾಗಿದ್ದು ಯಾರೂ ರಿಪೋರ್ಟ್ ಮಾಡಲಿಲ್ಲೇನಪ್ಪ ಪೊಲೀಸ್ ಸ್ಟೇಷನ್ ಒಳಗೆ? ಅದ್ರ ಬಗ್ಗೆ ನನಗೆ ಗೊತ್ತಿಲ್ರಿ. ನನ್ನನ್ನು ದವಾಖಾನಿಗೆ ಸೇರಿಸಿದ್ರಲ್ರಿ, ಆ ಜನ ನನ್ನ ಮೊಬೈಲಿಂದ ನಮ್ಮ ಮನೆಗೆ ಫೋನ್ ಮಾಡಿ ತಿಳಿಸೋಣ ಅಂತ ನೋಡಿದ್ರಂತ್ರಿ. ಆದ್ರೆ ನಾನು ಪಾಸ್ವರ್ಡ್ ಇಟ್ಟಿದ್ರಿಂದ ಅವ್ರಿಗೆ ಅದು ಮೊಬೈಲ್ ಓಪನ್ ಮಾಡಕ್ಕೆ ಬಂದಿಲ್ರಿ. ಆಮೇಲೆ ನನಗೇನು ಅಷ್ಟು ಸಿವಿಯರ್ ಹೊಡೆತ ಬಿದ್ದಿದ್ದಿಲ್ಲಲ್ರಿ, ಅದಕ್ಕೆ ಯಾರೂ ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ರಿ.
ಹ್ಞೂ, ಇಷ್ಟು ಕತಿ. ಆಮೇಲೆ ಎಚ್ಚರ ಆದಮೇಲೆ ನಾನು ನಿನ್ನ ಫೋನ್ ಮಾಡ್ಬೋದಿತ್ತಲ್ಲ. ಅದು ನನ್ನ ಮೊಬೈಲ್ ಚಾರ್ಜ್ ಖಾಲಿ ಆಗಿತ್ತು ರೀ, ಹಾಗಾಗಿ ಅದು ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು ರೀ. ಆಮೇಲೆ ನನಗೆ ಎಚ್ಚರ ಆದಮೇಲೆ ಮೊಬೈಲ್ ಚಾರ್ಜ್ ಮಾಡ್ಕೊಂಡು ನಮ್ಮ ಮನೆಗೆ ಸುದ್ದಿ ಮುಟ್ಸಿದೆ ರೀ. ಅಷ್ಟೊತ್ತಿಗಾಗಲೇ ನಿಮ್ಮ ಪಿ ಸಿ ಸರ್ ಅದಾರಲ್ರಿ, ಅವ್ರು ನನ್ನನ್ನು ನೀವು ಹೇಳಿರಿ ಅಂತ ಹೇಳಿ ಕರ್ಕೊಂಬರಕ್ಕೆ ಬಂದಿರ್ರಿ. ನಂಗೆ ಯಾರಿಗಾರ ಏನಾರ ತಿಳಿಸ್ಬೇಕು ಅಂತ ಅನ್ನಕ್ರಿ ಎಲ್ಲೂ ಟೈಮ್ ಸಿಗ್ಲಿಲ್ರಿ. ನಂಗೆ ಅದ ರೇಖಾಗ ಏನಾತಂತ ಹೆದರ್ಕೊಂತನ ಇಲ್ಲಿಗೆ ಬಂದೆ ರೀ. ಮಾವ, ರೇಖಾ ಹೆಂಗದಾಳ್ರಿ? ಏನು ಹೇಳೋದಪ್ಪ, ಜೀವಂತಿದ್ರು ಸತ್ತಂಗದಾಳ್ ನೋಡು. ಡಾಕ್ಟ್ರು ಏನು ಹೇಳಿದ್ರಿ? ಏನಪ್ಪ, ನಿಮ್ಮ ಪ್ರಯತ್ನ ನೀವು ಮಾಡ್ರಿ, ಪ್ರೀತಿ ಕೊಟ್ಟು ಚಂದ ನೋಡ್ಕೊಳ್ರಿ, ಆರಾಮಾದರೂ ಆಗ್ಬೋದು ಅಂತ ಹೇಳ್ಯಾರ. ನಡೀರಿ ಮಾವಾರ, ನಾ ಮೊದ್ಲಕ್ಕಿನ್ ನೋಡ್ಬೇಕು. ಸಾಹೇಬ್ರ, ನಾವೀಗ ಮನೆಗೆ ಹೋಗ್ಬೋದ್ರಿ? ಹ್ಞೂನ್ಪ, ನೀವು ಮನೆಗೆ ಹೋಗ್ಬೋದು. ಒಂದು ಕೆಲಸ ಮಾಡು, ನೀ ಆ ಫೋಟೋ ಐತ್ಲ ನಂಗೆ ವಾಟ್ಸಪ್ ಮಾಡು, ಆ ಹೆಣ್ಮಕ್ಳ ಫೋಟೋ. ಅಂದ್ರೆ ನಾ ಪತ್ತೆ ಹಚ್ತೇನೆ ಆಕಿ ಯಾರಂತಂದು ಹೇಳಿ. ಆತ್ರಿ, ಹಂಗೆ ಮಾಡ್ತೀನಿ.
ಬರ್ರಿ ಬಿಗ್ರ, ಒಳಗೆ ಕುಂದ್ರ ಬರ್ರಿ. ಅಂದಂಗ ಇವ್ರ
ಇವರು ನಮ್ಮ ಮನೆಯವ್ರಿ. ಅವತ್ತು ಹುಡುಗಿ ನೋಡೋ ದಿವಸ ಅರ್ಜೆಂಟ್ ಕೆಲ್ಸ ಇತ್ತಂತ ಹೇಳಿ ಬರೋಕ್ಕಾಗ್ಲಿಲ್ರಿ.
ಹೌದ್ರಿ ಅಣ್ಣ, ನಮಸ್ಕಾರ ರೀ.
ನಮಸ್ಕಾರವ.
ಅಂದಂಗ ರೇಖಾ ಎಲ್ಲದಳ್ರಿ?
ಒಳಗೆ ಮಕ್ಕೊಂಡಾಳ್ರಿ.
ನೋಡ್ರಿ, ಏನೆಲ್ಲ ಆಗ್ಬಿಡ್ತು.
ಹೌದ್ರಿ ಅಣ್ಣ, ಯಾರೇನು ಮಾಡ್ಯಾರ ಅನ್ನೋದ ಗೊತ್ತಾಗ್ಲಿಲ್ಲ ಕಡಿಕು.
ಏನು ಏನು ಚಿಂತೆ ಮಾಡಬೇಡವಾ, ತಪ್ಪು ಮಾಡ್ದವ್ರು ಸಿಕ್ ಬಿದ್ದ ಬೀಳ್ತಾರ.
ಪೊಲೀಸ್ರು ಏನಂತಾರ್ರಿ?
ಏನಂತಾರ್ರಿ ಅವ್ರು? ಮಾಡ್ದವ್ರನ್ನ ಬಿಡ್ತಾರ, ಮಾಡ್ಲಾರ್ದವ್ರ ಮೇಲೆ ತಪ್ಪು ಹಾಕ್ತಾರ.
ಅಂದ್ರೆ ನೀವು ಏನು ಮಾತಾಡತ್ತೀರಿ ನಂಗೆ ಗೊತ್ತಾಗ್ಲಿಲ್ರಿ.
ಏನಿಲ್ರಿ, ಈಗ ಹಳ್ಯಾರ ಹಿಂಗ ಅದಾಗಿಂದ ಒಟ್ಟ ನೋಡಾಕು ಬಂದಿಲ್ಲ, ಫೋನಿಗೂ ಸಿಕ್ಕಿಲ್ಲಲ್ಲ, ಅದಕ್ಕೆ ಪೊಲೀಸರು ಒಂದಿಟ್ಟು ಎನ್ಕ್ವೈರಿ ಮಾಡ್ಬೇಕ್ರಿ. ಆಮೇಲೆ ಅವ್ರು ಎಲ್ಲದಾರ ಅಂತೇಳಿ ಗೊತ್ತಾಗೈತಿ, ಬರ್ರಿ ಅಂತೇಳಿ ಗೌಡ್ರನ್ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋದ್ರ. ಏನು ಸುದ್ದಿ ಐತಂತ ಇನ್ನೂ ಗೊತ್ತಾಗಿಲ್ಲ.
ಓ ಅದಾವ, ನೀ ಏನು ಚಿಂತೆ ಮಾಡಬೇಡ. ನಮ್ಮ ಮಗ ಫೋನ್ ಹಚ್ಚಿದ್ದ ನಮಗೆ, ಅವಂಗೂ ಇಷ್ಟೆಲ್ಲ ಆತು ನೋಡುವ.
ಏನಂದ್ರಿ? ಮರಕ್ ಡಿಕ್ಕಿ ಹೊಡೆದು ಅವಂಗ ತಲೆಗೆ ಪೆಟ್ಟು ಬಿದ್ದೈತ್ರಿ?
ಇಲ್ಲಿಲ್ಲ, ಗಾಬಾ ಬೇಡ್ರಿ, ಎಲ್ಲ ಆರಾಮದನ್ರಿ ಅವ. ಅವನು ನಮ್ಗೆ ಇಲ್ಲೇ ಬರಕ್ಕೆ ಹೇಳಿದಾರೆ. ಅವ ನಮ್ಗಿಂತ ಮುಂಚೆ ಇಲ್ಲೇ ಇರ್ತಾನಂತ ಅನ್ಕೊಂಡಿದ್ವಿ, ಆದ್ರೆ ಇನ್ನೂ ಬಂದಿಲ್ಲ ನೋಡ್ರಿ.
ಹಂಗಾರ ಮತ್ತೆ ಎಲ್ಲಿ ಹೋದ ಹುಡುಗ?
ಇಲ್ಲ, ಏನಾರ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟು ಏನಾರ ಬರ್ತಿರ್ಬೋದು.
ಹ್ಮ್, ಹಂಗೂ ಆಗಿರ್ಬೋದ್ರಿ. ನಮ್ಮ ನಂಬಿಕೆ ಸುಳ್ಳಾಗ್ಲಿಲ್ರಿ. ಪೊಲೀಸರ ಅನುಮಾನ ಹಳೆಯಾರ ಮೇಲೆ ಇತ್ತು ಖರೆ ರೀ, ಆದ್ರೆ ನಾವು ಮಾತ್ರ ಒಂದಿಷ್ಟು ಅವ್ರ ಮೇಲೆ ಅನುಮಾನ ಪಟ್ಟಿಲ್ಲ ನೋಡ್ರಿ.
ಅದೆಲ್ಲ ನಿಮ್ಮ ದೊಡ್ಡ ಗುಣ ರೀ.
ಆದ್ರ ನಮ್ಮ ಸಂಬಂಧ ಮುಂದುವರಿತದ ಇಲ್ಲ ಅದ ನನಗೆ ಗೊತ್ತಾಗ್ವಲ್ದ್ರಿ.
ಯಾಕೆ ಹಂಗೆ ಹೇಳ್ತೀಯವ?
ಅಲ್ಲ, ನಿಮ್ಮ ಮನೆ ಸೊಸೆ ಆಗೋ ಭಾಗ್ಯ ನಮ್ಮ ರೇಖಾ ಪಡ್ಕೊಂಡ್ ಬಂದಿಲ್ಲ ಅಂತ ಅನಿಸ್ತೈತಣ್ಣ.
ಯಾಕವಾ ಇಷ್ಟು ಬೇಸರದಿಂದ ಮಾತಾಡ್ತಿ?
ಮತ್ತೇನು ಹೇಳ್ಬೇಕ್ರಿ ಅಣ್ಣ? ಕಣ್ ತೆಗಿತಾಳ, ನೋಡ್ತಾಳ, ಮಾತಾಡೋದೆಲ್ಲ ಗೊತ್ತಾಕೇತಿ. ಆದ್ರೆ ಪಾಪ ಅದಕ್ಕೇನು ಮಾತಾಡಕ್ ಬರುವಲ್ದು, ಎದ್ದು ಕುಂದ್ರಾಕ್ ಬರುವಲ್ದು. ಹಿಂಗಾದ್ರೆ ಹೆಂಗ ಅಂತ.
ಏನಿಲ್ಲ, ನೀವೇನು ಚಿಂತೆ ಮಾಡಬೇಡ್ರಿ. ದೇವ್ರ ನನ್ನೊಬ್ಬ ಅದಾನ, ಎಲ್ಲ ಸರಿ ಮಾಡ್ಕೊಡ್ತಾನೆ.
ನಾವು ಅದಕ್ಕೆ ಕಾಯಕತ್ತೇವ್ ನೋಡ್ರಿ. ಏನಂತ ಅಲ್ಲಿಗೊಂದಿಷ್ಟ ನಿಮ್ಮನ್ನ ನಿಲ್ಸೆ ಮಾತಾಡ್ಸಕತ್ತೇನೆ. ತಡೀರ, ಕುರ್ಚ ತೊಗೊಂಬರ್ತೇನೆ, ಕುಂದ್ರುವಂತ್ರಿ.
ಏ ಬೇಡವಾ, ನಾವಿಲ್ಲೇ ಕೆಳಗೆ ಕುಂದಿರ್ತೇವಂತ ತಣ್ಣಗೆ ನೆಲದ ಮೇಲೆ.
ಏ ಬ್ಯಾಡ್ರಿ ಅಣ್ಣ.
ಏ ಇಲ್ಲಿ ಬಿಡ್ರಿ, ನಾವಿಲ್ಲೇ ಕುತ್ಕೊಂತೇವೆ, ಏನಾಗಂಗಿಲ್ಲ. ರೇಖಾಗ ಮಾತಾಡ್ಸ್ಕೊಂಡ್ ಬರ್ಬೇಕಿತ್ತವ.
ಇಲ್ರಿ, ಆಕೀಗ ಮಕ್ಕೊಂಡಾಳ. ಒಂದ್ ಕೆಲಸ ಮಾಡ್ರಿ, ಕುಂದ್ರಿ, ಚಾ ಮಾಡ್ಕೊಂಬರ್ತೇನಂತ ಕುಡೀರಿ. ಆಮೇಲೆ ಆಕಿಗೂ ಹೊಟ್ಟಿಗೆ ಹಾಕ್ಬೇಕಲ್ಲ ಈಗ, ಅವಾಗೆಲ್ಲ ಸೇರಿ ಹೋಗಿ ಮಾತಾಡ್ಸ್ಕೊಂಡ್ ಬಂದ್ರಾತ್.
ಹಂಗಂತೀರಿ? ಆತ್ ತಗೋರಿ ಹಂಗಾರ.
ಹೆಂಗೆ ಅನ್ಸಿದ್ರಿ ನಿಮ್ಗೆ?
ಇಲ್ಲ ಪಾಪ ಒಳ್ಳೆ ಜನನ, ಆದ್ರೆ ಅವ್ರು ಹೇಳೋದು ಕೇಳಿದ್ರೆ ಆ ಹುಡುಗಿಗ ಏನಾಕೇತೋ ಏನೋ ಅನ್ನೋದು ನನಗೂ ದುಗುಡ.
ನೋಡೋಣ ರೀ, ಒಂದೇ ಸಮ ಅಷ್ಟು ಮದ್ವೆ ಮುರ್ಕೊಳ್ಳೋ ಮಾತೇನು ಬೇಡ. ಒಂದು ವೇಳೆ ಆ ಹುಡುಗಿಗೆ ಜಲ್ದಿ ಆರಾಮಾಗ್ಬಿಡ್ತಂದ್ರೆ ಮತ್ತು ಇಂಥ ಒಳ್ಳೆ ಹುಡುಗಿ ನಮಗೆ ಸಿಗೋದಿಲ್ಲ ರೀ. ನಮ್ಮ ಮನೆಗೆ ಹೇಳಿ ಮಾಡಿಸ್ದಂಗೆ ಅದಾಳ ಸೊಸಿ.
ನೀನಾಕಿಗೆ ಹೊಗಳಾಕತ್ತಿ ಅಂತ ಅಂದ್ರೆ ಚಲೋ ಅದಾಳ, ಆದ್ರೆ ಅದು ಪಾಪ ಹಿಂಗೆ ಇದ್ರೆ ಏನು ಮಾಡೋದಂತ.
ಇಲ್ಲ ನೋಡೋಣ ತಗೋರಿ, ಒಂದು ವರ್ಷ ತನಕ ಕಾಯನಂತ ಆಮೇಲೆ ಮುಂದೆ ನಿರ್ಧಾರ ತೊಗೊಳಕ್ಕೆ ಬರ್ತೈತಿ.
ಆಯ್ತು ತಗೋ, ಹಂಗಾಗ್ಲಿ.
ಯಾಕ ಮೋಹನ ನಮ್ಗಿಂತ ಮುಂಚೆನೇ ಇಲ್ಲಿ ಬರ್ತಾನ ಅನ್ಕೊಂಡಿದ್ದೆ, ಇನ್ನೂ ಬಂದೇ ಇಲ್ಲ ನೋಡ್ರಿ.
ಇವು ಚಪ್ಪಲ್ ಯಾರು? ನಮ್ಮ ಅಪ್ಪ ಅವಾಗ ಬರಕ್ಕೆ ಹೇಳಿದ್ನಲ್ರಿ ಮಾವಾರ, ಅವರ ಬಂದಿರ್ಬೇಕು. ಹಾಂ ಖರೆ, ನಡಿಪ ಒಳಗೆ ಹೋಗೋಣ.
ಏನಪ್ಪಾ ಮಗನ ಇದು?
ಏನವಾ?
ಯಾಪರಿ ಹೊಡ್ತಾ ಬಿದ್ದಿತ್ತು ತಲೀಗ?
ಹೆಂಗದಿಯಪ್ಪ ಈಗ? ಹ್ಞೂನ್ಪ, ನಾನು ಆರಾಮದೇನಿ, ಏನೂ ತ್ರಾಸಿಲ್ಲ, ಎಲ್ಲ ಆರಾಮಾಗೈತಿ. ಒಂದೀಟ ಇನ್ನೊಂದು ಚೂರು ಪೆ ಅದು ನೋವಿತ್ತಲ್ಲ, ಹಾಗಾಗಿ ಡಾಕ್ಟ್ರು ಇನ್ನೊಂದು ಎರಡು ದಿವ್ಸ ಇರಲಿ ರೀ, ಆಮೇಲೆ ತೆಗೀರಿ ಅಂತ ಹೇಳ್ಯಾರ. ಅದಕ್ಕೆ ನಾನು ಸುಮ್ಮನೆ ಬಿಟ್ಟೆ ರೀ. ಮಾವಾರ ನಾನು ರೇಖಾನ್ ನೋಡ್ಬೇಕ್ರಿ. ಬಾರ್ ಪಾಕಿ ಅಲ್ಲೇ ಒಳಗೆ ಕೋಣ್ಯಾಗ ಮಕ್ಕೊಂಡಾಳ, ಅಲ್ಲೇ ಹೋಗೋಣ ನಡಿ. ಸುಶೀಲಾ, ಹಳೆಯಾರು ಬಂದಾರ, ಚಾ ಮಾಡ್ಕೊಂಬಾ.
ಹ್ಞೂ ರೀ, ಮಾಡಾಕತ್ತೇನೆ.
ಅಲ್ಲೇ ರೇಖಾನ್ ಕೋಣೆಗ ಮಾಡ್ಕೊಂಬಾ, ಅಲ್ಲೇ ನೋಡಕ್ ಹೊಂಟೇವ್ ನಾವು.
ಆಕಿಗೆ ನಾನು ಈಚಕಿನ ಕೋಣೆಗೆ ಹಾಕೆ ನೋಡ್ರಿ.
ಹೌದಾ, ಸರಿ, ಅಲ್ಲೇ ಹೋಗ್ತೇವೆ ತಗೋ ಹಂಗಾರ. ನೋಡಪ್ಪ, ನನ್ನ ಮಗಳು ಹಿಂಗ ಅದಾಳ ನೋಡು. ಯಾಕಪ್ಪ ಯಾಕೆ ಅಳಾಕತ್ತಿದ್ದಿ? ಮತ್ತೇನ್ರಿ ಮಾವಾರ, ಹೆಂಗಿದ್ಲು ನನ್ನ ರೇಖಾ, ಹೆಂಗಾಗ್ಬಿಟ್ಟಾಳಲ್ರಿ? ಸಮಾಧಾನ ಮಾಡ್ಕೊಳಪ್ಪ. ರೇಖಾ, ನೀನೇನು ಕರೆದ್ರೂ ಉಪಯೋಗ ಇಲ್ಪ. ಹಿಂಗ ಆದ್ರೆ ಹೆಂಗ್ರಿ ಮಾವಾರ? ಹ್ಞೂನ್ಪ, ನಂಗೆ ಯಾಕೋ ಆಕಿ ನಿಮ್ಮ ಮನೀಗ ಸೊಸೆ ಆಗಿ ಬರೋ ಋಣ ಇಲ್ಲ ಅಂತ ಅನ್ನಿಸ್ತೈತಿ. ನೀವು ನಾ ಹಿಂಗೆ ಹೇಳ್ತೇನೆ ನಾನು ತಪ್ಪು ತಿಳ್ಕೊಬೇಡಪ್ಪ. ಯಾಕಂದ್ರೆ ಈಗ ನನ್ನ ಮಗಳು ಚಲೋ ಇದ್ಲು ಅಂದಿದ್ರ ನಡೀತಿತ್ತು, ಆಕಿನ ಮದುವೆ ಮಾಡ್ಕೊಡ್ತಿದ್ದೆ. ಆದ್ರೆ ಈಗ ಆಕಿ ಈ ಪರಿಸ್ಥಿತಿ ಒಳಗದಾಳ. ಹೋಗ್ಲಿ ಬಿಡು, ಒಂದು ವರ್ಷ ದೀಡ್ ವರ್ಷದಾಗ ಆರಾಮಕ್ಕಾಳ, ಎಲ್ಲ ಸರಿ ಆಕೈತಿ ಅಂತ ಅಂದ್ರ ಕಾಯಿರಿ, ನನ್ನ ಮಗಳನ್ನ ಮದುವೆ ಮಾಡ್ಕೋರಿ ಅಂತಿದ್ದೆ. ಆಕಿ ಸರಿ ಆಗ್ತಾಳೋ ಇಲ್ಲೋ ಅನ್ನೋದ ಗೊತ್ತಿಲ್ಲ ನಮಗ. ಮತ್ತು ನಿನ್ನ ಜೀವನಾನು ಹೆಂಗಪ್ಪ ನಾವು ಹಾಳು ಮಾಡೋದು? ನೀನು ನಿಮ್ಮಪ್ಪ ಅವಾಗ ಒಬ್ಬನ ಮಗ, ನಿಮ್ಮ ಮನೆತನೂ ಉದ್ಧಾರ ಆಗ್ಬೇಕಲ್ಲಪ್ಪ. ಇಲ್ರಿ ಮಾವ, ನಾ ಆಕಿಗ ಮನಸ್ಸು ಕೊಟ್ಬಿಟ್ಟೇನಿ. ಮದ್ವಿ ಅನ್ನೋದಾಗೋದಾದ್ರ ನಾ ಆಕಿನ್ನ ಆಗದ್ರಿ, ಇಲ್ಲ ಅಂದ್ರೆ ನಂಗೂ ಮದ್ವಿ ಬ್ಯಾಡರಿ. ಹೆಂಗೆ ಮಾತಾಡಿದ್ರೆ ಹೆಂಗಪ್ಪ? ಹೌದಪ್ಪಾಜಿ, ನನ್ನ ಮನಸ್ನಾಗೆಲ್ಲ ಆಕಿ ಸೇರ್ಕೊಂಡ್ಬಿಟ್ಟಾಳ. ಮದ್ವಿಕ್ಕಿಂತ ಮುಂಚೆ ಹಿಂಗಾಗೈತಿ ಸರಿ, ಒಂದ್ ವೇಳೆ ಮದುವೆ ಆದ್ಮೇಲೆ ಹಿಂಗಾಗಿದ್ರ ಅವಾಗ ಬಿಟ್ಟು ಇನ್ನೊಬ್ಬಕಿನ ಮದ್ವೆ ಆಗ್ಬೇಕಿತ್ತೇನಪ್ಪ? ಯಾವ ನ್ಯಾಯ ಹೇಳು?
ಅಲ್ಲಪ್ಪ, ನಮ್ಮ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು. ಒಂದು ವರ್ಷ ಅಲ್ಲ, ಎರಡು ವರ್ಷ ಬೇಕಂದ್ರೆ ಕಾಯೋಣಂತ. ಆಕಿ ಆರಾಮಾದ್ಲು ಅಂತ ಅಂದ್ರೆ ಅವಾಗ ಮದುವೆ ಮಾಡ್ಬಿಡ್ತೇವಿ, ಇಲ್ಲ ಅಂತ ಅಂದ್ರೆ ನಿನ್ನ ಬೇರೆ ಮದುವೆ ಮಾಡ್ಕೋಬೇಕಪ್ಪ.
ಹೌದ್ರಿ ಹಳ್ಯಾರ. ಇಲ್ಲವ, ನಂಗೆ ಈ ವಿಷಯದಾಗ ನೀನು ಭಾಳ ಒತ್ತಾಯ ಮಾಡಬೇಡ. ಇರ್ಲಿ ಬಿಡಪ್ಪ, ಈಗ ಇಂಥ ಪರಿಸ್ಥಿತಿ ಒಳಗೆ ನಾವು ಇದು ಮಾತಾಡೋದು ತಪ್ಪಾಕೈತಿ. ಮೊದಲು ಆ ಹುಡುಗಿ ಆರಾಮಾಗೋದ್ರ ಕಡೆ ಗಮನ ಕೊಡೋಣ. ಮಾವ, ಅವತ್ತ ಈಕೀಗ ಹಿಂಗ ಹಿಂಗೆ ಪ್ರಜ್ಞೆ ಬಂದಿದ್ದ ಹೆಂಗಂತ ಹೇಳ್ತೀರಿ ಒಂಚೂರು?
ಇಷ್ಟೆಲ್ಲ ಆತ್ ನೋಡಪ್ಪ. ಓ ಅಂದ್ರ ನಿಮಗೆ ಏನಾರ ಆದ್ರಿಕಿ ರಿಯಾಕ್ಟ್ ಮಾಡ್ತಾಳಂತ ಗೊತ್ತಾತ್ರಿ. ಮಾವಾರ, ನಾ ಹೇಳ್ದಂಗೆ ಒಂದಿಟ್ಟು ಮಾಡ್ತೀರಿ? ಏನಪ್ಪ ಅದು? ಇಷ್ಟು ಮಾಡ್ರಿ, ಆಮೇಲೆ ನೋಡೋಣಂತ. ರೇಖಾ, ನಂಗೇನಿದು ಕೆಲಸ ಮಾಡ್ತೈತೆ ಅಂತ ಅನ್ನಿಸ್ವಲ್ದಪ್ಪ. ಇಲ್ರಿ ಮಾವ, ಅವತ್ತ ನಿಮ್ಗೆ ಹೊಡೆತ ಬಿದ್ದಿರ್ಬೋದು ಅನ್ನೋ ಇದಕ್ಕೆ ಆಕೆ ಎಷ್ಟು ರಿಯಾಕ್ಟ್ ಮಾಡ್ಯಾಳ. ಈಗ ನೀವು ಈಗ ನಾ ಹೇಳ್ದಂಗೆ ಮಾಡಿದ್ರ ನನಗೇನೋ ಆಕಿ ಸರಿ ಆಕಳನ್ನೋ ಭರವಸೆ ಐತ್ರಿ. ಆಗ್ಲಪ್ಪ, ನೀ ಹೇಳಿದ ಥರನೂ ಪ್ರಯತ್ನ ಮಾಡಿ ನೋಡ್ತೇನೆ. ರೇಖಾ, ನೋಡಿದ್ರಿ ಮಾವ? ಹೌದಪ್ಪ, ಆಕಿ ನಾ ಯಾವ ಕಡೆ ಹೋಗ್ತೀನಿ ಆ ಕಡೆ ನೋಡ್ತಾಳ. ಅದಕ್ಕೆ ನಾ ಹೇಳ್ದಂಗೆ ಮಾಡ್ರಿ ಮಾವ, ಈಗ ಸರಿಯಾದ ಸಮಯ ರೀ. ರೇಖಾ,
ಅಪ್ಪಾಜಿ,
ರೇಖಾ, ಆ
ಅಪ್ಪಾಜಿ ಏನಾಯ್ತು ನಿಮ್ಗ?
ಮಗಳ.
ಅಪ್ಪಾಜಿ.
ಯಾಕವ್ವ ಮಗಳ ಅಳ್ಬಾಡ್ವಾ, ಅವ್ವ ಅಳ್ಬಾಡ್ವಾ, ನೀನು ಒಂದಿಟ್ಟು ರೆಸ್ಟ್ ತಗೋವಾ.
ಅಪ್ಪಾಜಿ ನಂಗೆ ಏನಾಗೈತೆ ಅಪ್ಪಾಜಿ?
ಏ ಏನಾಗಿಲ್ವಾ, ನಿಮ್ಮ ಮಕ್ಕೋ ಒಂದಿಟ್ಟು ನೀನು ರೆಸ್ಟ್ ತಗೋ. ಆ ಡಾಕ್ಟ್ರಿಗೆ ಫೋನ್ ಮಾಡಿ ಹೇಳ್ತೇನಂತ ಹಿಂಗೆ ಆಗೈತಿ ಅಂತ ಹೇಳಿ ಅವ್ರು ಬಂದು ನೋಡ್ತಾರೆ.
ನಂಗೆ ಏನಾಗೈತೆ ಅಪ್ಪಾಜಿ?
ಏ ಏನಿಲ್ವಾ.
ಮತ್ತೆ ಯಾಕೆ ಎಲ್ಲರೂ ಇಲ್ಲಿ ಬಂದು ನಿಂತೀರಿ?
ರೇಖಾ,
ನೀವು ಯಾರು?
ವಾ ಮಗಳ, ನಿಮ್ಮ ಮಕ್ಕೋವಾ ಒಂದಿಟ್ಟೊತ್ತು ಮಕ್ಕೋ.
ಸರಿ ಅಪ್ಪಾಜಿ.
ವಾ, ಬೇಸರ ಮಾಡ್ಕೋಬೇಡಪ್ಪ. ಇಲ್ರಿ ಮಾವ, ನಾನೇನು ಬೇಸರ ಮಾಡ್ಕೊಂಡಿಲ್ರಿ, ನಂಗೆ ಖುಷಿ ಆಗತೈತ್ರಿ. ಆಕಿ ಎಲ್ಲ ಎದ್ದು ನಿಮ್ಮನ್ನ ಗುರ್ತು ಹಿಡಿದ್ಲ ಅಂತ ಅಂದ್ರ ಇನ್ನೊಂದಿಟ್ಟು ಹೊತ್ತಿಗ ಎಲ್ಲ ಸರಿ ಆಕಾಳ್ರಿ.
ಹೌದ್ರಿ, ಆಕಿಗ ಒಂದಿಷ್ಟು ಹೊತ್ತು ರೆಸ್ಟ್ ಬೇಕಾಗೈತಿ. ಮಲ್ಗಿದ್ಲ ಅಂದ್ರ ಆಮೇಲೆ ಹಗರ್ಕ ತಿಳಿಸಿ ಹೇಳಿದ್ರ ಎಲ್ಲ ಗೊತ್ತಾಗ್ಬೋದು. ನಾನು ಮೊದಲ ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ಬರ್ತೇನ್ರಿ, ನನ್ನ ಮಗಳಿಗೆ ಆರಾಮಾಗೈತಿ ಅಂತ ಅನ್ಸಾತೈತಿ. ಆ ದೇವ್ರು ಎಷ್ಟು ಬೇಗ ನಂದು ಕೋರಿಕೆ ನೆರವೇರಿಸ್ಬಿಟ್ಟ.
ಹೌದ್ವಾ ಸುಶೀಲಾ, ಇದ ಖುಷಿ ಒಳಗ ನಾನು ಹೋಗಿ ಮೊದ್ಲು ಡಾಕ್ಟ್ರಿಗೆ ಫೋನ್ ಮಾಡಿ ಬರ್ತೇನಂತ. ಇಲ್ಲೇಂದ್ರ ನೀವು ಹೇಳಿದ್ದು ಪ್ಲಾನ್ ಕೆಲಸ ಮಾಡ್ತೀರಿ. ಹೌದ್ರಿ ಮಾವ, ಆಕಿಗ ನಿಮ್ಮ ಮ್ಯಾಲ ಭಾಳ ಪ್ರೀತಿ ಅಲ್ರಿ, ಹಂಗಾಗಿ ಇದೊಂದು ಪ್ರಯತ್ನ ಮಾಡೋಣ ಅಂಥೇಳಿ ನಿಮ್ಗೆ ಹೇಳ್ದೆ. ಯಾಕಂದ್ರ ನಾವು ಅತಿಯಾಗಿ ಯಾರನ್ನ ಪ್ರೀತಿಸ್ತಿರ್ತೇವಲ್ಲ ಅವ್ರಿಗೆ ಏನಾರ ಆದ್ರ ತಡ್ಕೊಳ್ಳೋ ಶಕ್ತಿ ನಮ್ಗೆ ಇರಂಗಿಲ್ರಿ. ಹಂಗಾಗಿ ಹಿಂಗೆ ಮಾಡಿದ್ರೆ ಹೆಂಗೆ ಅಂತ ನನ್ನ ತಲೆ ಒಳಗೆ ಬಂತು ಹೇಳಿದ್ದೆ ರೀ. ಆತ್ಪ, ಮೊದ್ಲೆಲ್ಲರೂ ಊಟ ಮಾಡ್ರಿ, ಆಮೇಲೆ ಮುಂದಿನ ನೋಡೋಣಂತ. ಸಾಹೇಬ್ರ ನೀವು ರೀ? ಹ್ಞೂ ರೀ, ಇಲ್ಲೆಲ್ಲ ಆಗಿದ್ ನಾ ನೋಡಿದೆ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ. ಅಂದಂಗ ನಿಮ್ಗೆ ಇನ್ನೊಂದು ಖುಷಿ ವಿಷಯ ರೀ. ಏನ್ರಿ ಸಾಹೇಬ್ರ ಅದು? ನಿಮ್ಮ ಮಗಳಿಗೆ ಹಿಂಗೆ ಮಾಡಿದ್ಲಲ್ರಿ, ಆಕಿ ಸಿಕ್ಕಾಳ್ರಿ.
ಯಾರ್ರೀ ಸಾಹೇಬ್ರ?
ಸ್ವಲ್ಪ ಆಕಿನ ಕರ್ಕೊಂಬರ್ರಿ ಪಿಸಿ. ಈಕಿನ ರೀ ಸಾಹೇಬ್ರ, ಅವತ್ತು ಫೋನ್ಯಾಗ ನಾನು ನೋಡಿದ್ದು.
ನೀನ?
ಈಕಿ ನಿಮ್ಗೆ ಗೊತ್ತ್ರಿ?
ಗೊತ್ತಾಗ್ದೆ ಇನ್ನೇನ್ರಿ ಸಾಹೇಬ್ರ, ವೇಷ ಬದ್ಲಿ ಮಾಡ್ಕೊಂಡ್ ಬಂದ್ರ ರಕ್ತ ಸಂಬಂಧ ಅನ್ನೋದು ಮರ್ಯಾಕ ಆಗ್ತೈತೇನ್ರಿ?
ಅಂದ್ರ ರೀ?
ಈಕಿ ನಮ್ಮ ಮನೆಯವ್ರ ಅಣ್ಣನ ಹೆಂಡ್ತಿರಿ, ಹೌದಲ್ಲ?
ಏನಮ್ಮ ಅವ್ರು ಹೇಳ್ತಾ ಇರೋದೆಲ್ಲ ನಿಜ ಏನ?
ಹೌದ್ರಿ ಸಾಹೇಬ್ರ.
ಅದ್ಗೆಮ್ಮ, ನೀವು ನಮ್ಮ ಮನ್ಯಾಗಿಂದ ಈ ರಾದ್ಧಾಂತಕ್ಕೆಲ್ಲ ಕಾರಣ ನೀವು.
ರೀ, ಈ ಪಾಪಿಗ ನೀವು ತಾವು ಅಂತ ಮಾತಾಡ್ಬೇಡ್ರಿ. ಆಕಿ ಅತ್ತೆರ್ನ ಕೊಂದ್ ಪಾಪಿ.
ಏನು ಹೇಳಾತೀರಿ?
ಈಕಿ ನಿಮ್ಮ ಅತ್ತಿನ್ನೂ ಕೊಲೆ ಮಾಡ್ಯಾಳ್ರಿ?
ಹೌದ್ರಿ ಸಾಹೇಬ್ರ, ಆ, ಈಗ ಒಂದ್ ಇಪ್ಪತ್ತು ವರ್ಷದ ಕೆಳಗ್ರಿ ನನಗ ಸಾಯಿ ಹೊಡಕ್ ಬಂದ್ಲಿ ರೀ ಈಕಿ. ನಮ್ಮ ಅತ್ತೆಯವ್ರ ನಡು ಬಂದಿದ್ದಕ್ಕ ಅವ್ರ ಜೀವನ ಬಲಿ ತಗೊಂಡ್ಬಿಟ್ಲರಿ.
ಆದ್ರೆ ನೀವು ಇದನ್ನೆಲ್ಲ ಯಾಕೆ ಕಂಪ್ಲೇಂಟ್ ಮಾಡಲಿಲ್ಲ?
ಆವಾಗ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿದ್ವಿ ರೀ, ಇವ್ರೆಲ್ಲೂ ಸಿಗ್ಲೇ ಇಲ್ಲ. ಹಂಗಾಗಿ ಕೇಸ್ ಕ್ಲೋಸ್ ಆಗ್ಬಿಟ್ಟಿತ್ರಿ.
ಏನಮ್ಮ?
ನನ್ನ ತಪ್ಪಾಗೈತ್ರಿ, ಕ್ಷಮಿಸ್ಬಿಡ್ರಿ.
ಬ್ಯಾಡ್ರಿ ಸಾಹೇಬ್ರ, ಈಕಿನ್ ಮಾತ್ರ ಕ್ಷಮಿಸ್ಬೇಡ್ರಿ. ಒಂದ್ ಸಲ ಮಾಡಿದ ತಪ್ಪಿಗೆ ಈಗ ಮತ್ತ ನಮ್ಮ ಮನಿಗ್ ಬಂದ್ಲಿಕ್ಕಿ. ಇದು ಒಂಥರ ವಿಷ ವಿಷ ಕೊಕ್ಕ ಹಾವಿದು, ಬಿಡ್ಬೇಡ್ರಿ ಈಕಿನ.
ಯಾಕೆ ಹಿಂಗೆಲ್ಲ ಮಾಡ್ದೆಮ್ಮ ಹೇಳೋ.
ಮತ್ತೇನ್ ಮಾಡ್ಲಿ ರೀ ಸಾಹೇಬ್ರ, ಇವರು ನನ್ನ ಕುಟುಂಬನ ನಾಶ ಮಾಡ್ಬಿಟ್ರು.
ಏನು, ನಾವು ನಿನ್ ಕುಟುಂಬ ನಾಶ ಮಾಡಿದ್ವೆ?
ಮತ್ತ ಅವತ್ತು ನನ್ನನ್ನು ಸುಮ್ಮನೆ ಹೋಗಾಕ್ ಬಿಟ್ಟಿದ್ದೆ ಅಂದಿದ್ರ ನಾನು, ನನ್ನ ಗಂಡ, ಮಕ್ಕಳು ಎಲ್ಲ ಚಂದಾಗಿರ್ತಿದ್ವಿ ಇಷ್ಟೊತ್ತೀಗ. ಆದ್ರ ನೀನು ನಡುವು ತಡೆದು ನಾನು ಒಂದು ಕೊಲೆ ಮಾಡಕ್ ಕಾರಣ ಆದಿ.
ನಮ್ಮ ಅಣ್ಣ ಎಲ್ಲದಾನ?
ನಿಮ್ಮ ಅಣ್ಣ ಸತ್ತಾನ್.
ಇವ್ರಣ್ಣನೂ ಸತ್ನ ಹೆಂಗ?
ನಾನ ಸಾಯಿಸಿದೆ.
ನೋಡಿದ್ರಿ ಸಾಹೇಬ್ರ, ಇಂಥ ಪಾತಕಿನ್ನ ಕ್ಷಮಿಸ್ಬೇಡ್ರಿ.
ಯಾಕಂತ ಕೇಳ್ಬೋದಾ?
ಮತ್ತೇನು, ಪೊಲೀಸ್ರಿಗೆ ಹೋಗಿ ಶರಣಾಗಣ ಶರಣಾಗಣ ಅನ್ನಕತ್ತ ನನಗೆ ಇನ್ನೂ ಜೀವನ ಅನುಭವಿಸ್ಬೇಕಿತ್ತು. ಹಾಗಾಗಿ ನಾನು ಪೊಲೀಸ್ರಿಗೆ ಶರಣಾಗದ್ ಬೇಡ, ಇಲ್ಲೇ ಬದುಕೊಂಡಿರೋಣ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ನನ್ನ ಕಣ್ ತಪ್ಪಿಸೆ ರಾತ್ರೋರಾತ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ನೋಡಿದ. ಒಂದು ಕೊಲೆ ಮಾಡ್ದಕ್ಕಿಗೆ ಇನ್ನೊಂದು ಕೊಲೆ ಮಾಡೋದು ಹೆಚ್ಚು ಅನಿಸ್ಲಿಲ್ಲ ನನಗೆ, ಸಾಯಿ ಹೊಡೆದ್ಬಿಟ್ಟೆ.
ನಿನಗೊಂದಿಷ್ಟರ ಮನುಷ್ಯತ್ವ ಅನ್ನೋದೈತೆನಮ್ಮ? ನೀ ಮಾಡೋ ತಪ್ಪಿಗ ಪ್ರಾಯಶ್ಚಿತಾನೂ ಇಲ್ಲ ನಿನಗ. ಹೋಗ್ಲಿ, ಈ ರೇಖಾನ್ ಸಾಯ್ಸಕ್ ಯಾಕೆ ಬಂದಿ?
ನಾನು ರೇಖಾಗ್ ಸಾಯಿಸ್ಬೇಕಂತ ಬಂದಿದ್ದಿಲ್ಲ. ಈ ಮನಿಗೆ ಬಂದು ಇವ್ರ ಮನಿನ ಸರ್ವನಾಶ ಮಾಡೋಣ ಅಂತ ಬಂದಿದ್ದೆ. ಆದ್ರೆ ಅವತ್ತು ಇವ್ರು ಯಾರೂ ಇರಲಿಲ್ಲ. ರೇಖಾ ಕಂಡ್ಲು, ಆಕಿ ಹೊಡೆದು ಹೋಗ್ಬಿಟ್ಟೆ.
ಓ, ಇನ್ನ ನೀನು ಇನ್ನು ಮುಂದಿನ ಜೀವನ ನಿನ್ನ ಜೈಲ್ನಾಗ ನಡಿ, ಕರ್ಕೊಂಡೋಗ್ರಿಕಿನ್ನ. ನೀವೇನು ಚಿಂತೆ ಮಾಡಬೇಡ್ರಿ, ಇನ್ಮೇಲೆ ಈಕೀಗ ತಕ್ಕ ಶಿಕ್ಷಣ ಆಗ್ತೈತಿ.
ಸಾಹೇಬ್ರ, ಈಕಿ ಮಾತ್ರ ಹೊರಗೆ ಬರ್ಲಾರ್ದಂಗ್ ಮಾಡ್ಬಿಡ್ರಿ.
ಇನ್ನೀಕೀಗ ನೇಣ್ಗಂಬನ ಆತ್ರಿ ಗೌಡ್ರ, ಇಷ್ಟೆಲ್ಲ ರಾದ್ಧಾಂತ ಆದರೂ ಸುಖಾಂತ್ಯ ಆತಲ್ಲ, ಅಷ್ಟ ಸಾಕು. ಏನಾರ ವಿಚಾರಣೆ ಇದ್ರೆ ಹೇಳ್ತೇವ್ರಿ, ಬರ್ವಂತ್ರಿ.
ಆತ್ರಿ ಸಾಹೇಬ್ರ, ಹಂಗಾಗ್ಲಿ.
ಅವ್ವ, ಈಗ ನಾ ರೇಖಾನ್ ಮದ್ವೆ ಆಗ್ಬೋದಾ?
ಅಯ್ಯೋ ಯಾಕಪ್ಪ ನನ್ನ ಮಗನ, ನಿನ್ಗೆ ಯಾರು ಬೇಡ ಅಂತಾರಪ್ಪ.
ಹೌದಪ್ಪ, ಆಕಿ ಆರಾಮಾಗ್ಲಿ, ಆದಷ್ಟು ಬೇಗ ಮದ್ವೆ ಮಾಡಿ ಮುಗಿಸ್ಬಿಡೋಣಂತ.
ಹೌದಪ್ಪ, ಒಂದ ಛತ್ರದಾಗ ಅಣ್ಣ ತಂಗಿದ್ ಮದ್ವಿ ಮಾಡಿ ಮುಗಿಸ್ಬಿಟ್ರ ನಾವು ಆರಾಮಾಗಿ ನಿರಾತಂಕವಾಗಿ ಜೀವನ ಮಾಡ್ಬೋದು.